ಗಣಪತಿಯಲ್ಲಿ ನಾವು ಪ್ರಾರ್ಥನೆ ಮಾಡಬೇಕು. ಯಾಕಂದರೆ ಎಲ್ಲ ದೇವತೆಗಳಿಗಿಂತ ಗಣಪತಿ ನಮ್ಮ ಕೂಗನ್ನು ಬೇಗ ಕೇಳ್ತಾನೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ಗಣಪತಿ ವಿಗ್ರಹಗಳಿದೆ. ಇದರಲ್ಲಿ ಜಾತಿ ಮತ ಪಂಥ ಭೇದ ಭಾವ ಇಲ್ಲ ಹಿಂದೂಗಳಲ್ಲಿ. ಗಣಪತಿಯನ್ನ ದೇವರ ಕೋಣೆಯಲ್ಲಿ ಮಧ್ಯಭಾಗದಲ್ಲಿ ಇರಬೇಕು. ಗಣಪತಿಯ ಎಡಭಾಗದಲ್ಲಿ ಪುರುಷ ದೇವತೆ, ಗಣಪತಿಯ ಬಲಭಾಗದಲ್ಲಿ ಗಣಪತಿ ಎಡಗಡೆ ಸ್ತ್ರೀ ದೇವತೆ, ಗಣಪತಿ ಬಲಭಾಗದಲ್ಲಿ ಪುರುಷ ದೇವತೆ ಇಡಬೇಕು. ಯಾಕಂದ್ರೆ ನಾವು ಆಡುವಂಥ ಭಾಷೆ ನಾದ ಭಾಷೆ, ದೇವತೆಗಳು ಆಡೋ ಭಾಷೆ ಯಾವುದು? ಪ್ರಕಾಶ ಭಾಷೆ. ಈ ನಾದ ಭಾಷೆ ಮತ್ತು ಪ್ರಕಾಶ ಭಾಷೆಗೆ ಭಾಷಾಂತರ ಮಾಡುವ ಗಣಪತಿ. ಯಾವುದೇ ಕಾರ್ಯದಲ್ಲಿ ನಾವು ಗಣಪತಿಗೆ ಪೂಜೆ ಮಾಡ್ತೀವಲ್ಲ, ಪ್ರಥಮವಾಗಿ ಅದೇ ಉದ್ದೇಶ ಇದೆ. ನಮ್ಮ ಪ್ರಾರ್ಥನೆಯನ್ನ ಪ್ರಥಮವಾಗಿ ಹೋಗೊಟ್ಟು ಇತರ ದೇವತೆಗೆ ತಲುಪಿಸುವಂಥ ಕಾರ್ಯ ಗಣಪತಿ ಮಾಡ್ತಾನೆ. ಅದು ಇವತ್ತು ಹೇಗಿದೆ? ನಮ್ಮದು ಧರ್ಮಾಚರಣೆ ಭಾಳ ಕಡಿಮೆ ಆಗಿದೆ. ಪಾಶ್ಚಾತ್ಯರು ಬಂದು ನಮ್ಮ ಧರ್ಮಾಚರಣೆಯನ್ನು ಕಡಿಮೆ ಮಾಡಿದ್ದಾರೆ. ಮೊದಲನೇ ಕಾಲದಲ್ಲಿ ಬರೀ ಮೊಘಲರು ಬರೋಕ್ಕಿಂತ ಮೊದಲನೇ ಕಾಲದಲ್ಲಿ ನಮ್ಮ ದೇಶವನ್ನು ಮಹಿಳೆಯರು ಕೂಡ ಯುದ್ಧ ಮಾಡ್ತಾ ಇದ್ರು ದೇಶದಲ್ಲಿ. ಅಹಲ್ಯಬಾಯಿ ಹೋಳ್ಕರ್, ರಾಣಿ ಪದ್ಮಿನಿ, ಚೆನ್ನಮ್ಮ ಇವರೆಲ್ಲ ಹೆಣ್ಣಾದರೂ ಕೂಡ ಕುದುರೆಯನ್ನು ಏರಿ ಹೋಟ ಹೋರಾಟ ಮಾಡ್ತಾ ಇದ್ರು. ಅವಾಗ ಮೊಘಲರು ಗೊತ್ತಾಯಿತು, ಭಾರತದಲ್ಲಿರುವಂಥ ಸ್ತ್ರೀಯರಿಗೆ ಇಷ್ಟು ಧೈರ್ಯ, ಇಷ್ಟು ಪೌರುಷ ಹೇಗೆ ಬಂತು ಅಂತ ಕೆಲವು ಸ್ವಾಮೀಜಿಯವ್ರ ಹತ್ರ ಕೇಳಿದರು. ಅವಾಗ ಆ ಸ್ವಾಮೀಜಿಯವರು ಒಂದೇ ಉತ್ತರ ಹೇಳಿದರು, ಭಾರತದಲ್ಲಿರುವಂಥ ನಾರಿಯರಿಗೆ ಈ ಒಂದು ಶಕ್ತಿ ಬರಲಿಕ್ಕೆ ಕಾರಣ ಕುಂಕುಮ. ಕುಂಕುಮ ಹಚ್ಕೊಂಡದ್ರಿಂದ ನಮ್ಗೆ ದೈವಿ ಶಕ್ತಿ ಪ್ರಾಪ್ತ ಆಗ್ತದಂತ ಹೇಳಿದರು. ಅವಾಗ ಮೊಘಲರು ಗೊತ್ತಾಯಿತು, ಭಾರತದಲ್ಲಿ ಇರುವಂಥ ಸ್ತ್ರೀಯರಿಗೆ ಹೇಗಾದ್ರೂ ಶಕ್ತಿ ಕಡಿಮೆ ಮಾಡ್ಬೇಕನ್ನೋ ದೃಷ್ಟಿಯಿಂದ ಅವ್ರೇನು ಮಾಡಿದರು, ಒಂದು ಗಮ್ಮನ್ನು ಕೊಳಿಸಿದ್ರು, ಅದ್ರ ಮೇಲೆ ಉಲನ್ ಕಟ್ ಮಾಡಿ ಹಾಕಿದ್ರು, ಒಂದು ಕೊಳವೆಯಿಂದ ಚುಚ್ಚಿ ಒಂದು ಟಿಕ್ಲಿ ಅಂತ ಮಾಡಿದರು. ಮಾರುಕಟ್ಟೆಗೆ ಟಿಕ್ಲಿಯನ್ನು ಮಾರೋ ಮಾರಲಿಕ್ಕೆ ಪ್ರಯತ್ನ ಮಾಡಿದರು. ಇವತ್ತು ಎಷ್ಟೋ ಹೆಣ್ಮಕ್ಳು ಇವತ್ತು ಕುಂಕುಮದ ಬದಲಿಗೆ ಟಿಕ್ಲಿ ಹಚ್ಕೊಳ್ತಾರೆ. ಟಿಕ್ಲಿ ಹಚ್ಕೊಂಡ್ರಿಂದ ನಮ್ಗೆ ಯಾವುದೇ ರೀತಿಯ ಭಗವಂತನ ಚೈತನ್ಯ ಸಿಗೋದಿಲ್ಲ, ನಮಗೆ ಅನಿಷ್ಟ ಶಕ್ತಿಯ ಒಳಗಡೆ ಹೋಗ್ತದೆ. ಅದಕ್ಕೋಸ್ಕರ ಕುಂಕುಮ ಯಾವುದರಿಂದ ಸ್ಥಾಪನೆ ಆಗ್ತದೆ ಹೇಳಿ ಪ್ರಾರಂಭ ಆಗ್ತದೆ? ಅರಿಶಿನದಿಂದ. ಅರಿಶಿನ ಎಲ್ಲಿ ಬೆಳೀತದೆ? ಭೂಗರ್ಭದಿಂದ. ಅಲ್ಲಿ ಅರಿಶಿನಗೆ ದೈವಿ ತತ್ವವನ್ನು ಆಕರ್ಷಣೆ ಮಾಡುವಂಥ ಕ್ಷಮತೆ ಅರಿಶಿನದಲ್ಲಿದೆ. ಅರಿಶಿನವನ್ನು ಅದು ಒಣಗಿಸಿ ಪುಡಿ ಮಾಡಿದಾಗ ಆ ಪುಡಿಯನ್ನು ಸುಣ್ಣದ ತಿಳಿ ನೀರಿಗೆ ಹಾಕಿದಾಗ ಕೆಂಪಾಗ್ತದೆ. ಬೇರೆ ಯಾವುದೋ ಕಲರ್ ಹಾಕ್ಬೇಕಂತೇಳಿಲ್ಲ. ಯಾವಾಗ ನಾವು ಕುಂಕುಮ ತಿಲಕವನ್ನು ಹಚ್ಕೊಂಡು ಹೋಗ್ತೇವೆ, ದೈವಿ ಶಕ್ತಿ ಪ್ರಾಪ್ತ ಆಗ್ತದೆ. ಅದಕ್ಕೋಸ್ಕರ ಇವತ್ತು ನೋಡಿ ಎಷ್ಟು ಇವತ್ತು ಲವ್ ಜಿಹಾದ್ ಆಗ್ತಾ ಇದೆ, ಅಥವಾ ಬೇರೆ ಬೇರೆ ವಿಚಾರಗಳು ಬರ್ತಾ ಇದೆ, ನಕಾರಾತ್ಮಕ ನಿರರ್ಥಕ ವಿಚಾರ ಬರ್ತಾ ಇದೆ. ಕಾರಣ ಏನಿದೆ? ನಮ್ದು ಇಲ್ಲಿ ಹಣೆಯ ಮಧ್ಯದಲ್ಲಿ ಆಜ್ಞಾಚಕ್ರ ಇದೆ. ಈ ಆಜ್ಞಾಚಕ್ರದ ವೈಶಿಷ್ಟ್ಯತೆ ಏನಿದೆ? ಒಳ್ಳೆಯದು ಗ್ರಹಣ ಮಾಡ್ತದೆ, ಕೆಟ್ಟದ್ದು ಗ್ರಹಣ ಮಾಡ್ತದೆ. ಯಾವಾಗ ನಾವು ಕುಂಕುಮ ಇಟ್ಕೊಂಡಾಗ ಇಲ್ಲಿ ಯಾವುದೇ ಕೆಟ್ಟ ಶಕ್ತಿಗಳ ಒಳಗಡೆ ಒಳಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಕುಂಕುಮ ಹಚ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಬೇಕಾಗಿದೆ.
ಇನ್ನೊಂದು ಕಡೆಗೆ ನಾವು ಪಾಶ್ಚಾತ್ಯ ಸಂಸ್ಕೃತಿ ಹೇಗೆ ಆಚರಣೆ ಮಾಡ್ತೇವೆ? ಯಾರಾದರೂ ಗೆಳೆಯರು ಸಿಕ್ಕಿದ್ರೆ ನಾವು ಕೈ ಕುಲುಕ್ತೇವೆ. ಕೈ ಕುಲುಕುದು ನಮ್ಮ ಸಂಸ್ಕೃತಿ ಅಲ್ಲ, ಕೈ ಜೋಡಿಸೋದು ನಮ್ಮ ಸಂಸ್ಕೃತಿ ಆಗಿದೆ. ಇದನ್ನು ನಾವು ಪ್ರಾರಂಭ ಮಾಡಬೇಕಾಗಿದೆ. ಇನ್ನು ಕೆಲವೊಂದು ಸಂದರ್ಭದಲ್ಲಿ ಹೆಚ್ಚಿನ ಜನ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕಾದ್ರೆ ನಾವು ಪಾಶ್ಚಾತ್ಯ ಸಂಸ್ಕೃತಿ ಅನುಕರಣೆ ಮಾಡ್ತೇವೆ. ಅದಕ್ಕಿಂತ ನಾವು ಭಾರತೀಯ ಸಂಸ್ಕೃತಿಯನ್ನು ಅನುಕರಣೆ ಮಾಡಬೇಕಾಗಿದೆ. ಹುಟ್ಟುಹಬ್ಬ ಆಚರಿಸ್ಕೊಳ್ಳೋದು ಮಗುವಿನ ಹೆಸರನ್ನ ಆ ಕೇಕಲ್ಲೂ ಕೂಡ ಬರೀತೇವೆ. ಬರ್ಕೊಂಡು ಮನೆಗೆ ತಕ್ಕ ಬರ್ತೇವೆ ನಾವು. ಮನೆಗೆ ತಂದು ಏನು ಮಾಡ್ತೇವೆ? ಅದ್ರ ಮೇಲೆ ಕ್ಯಾಂಡಲ್ ಹಚ್ಚುತ್ತೇವೆ ಮತ್ತು ದೀಪ ಹಚ್ಚುತ್ತೇವೆ. ವಿಚಾರ ಮಾಡಿ ಒಂದು ಕಲ್ಪನೆ ಕೊಡ್ತೇವೆ ನಾನು ನಿಮಗೆ. ಹುಟ್ಟುಹಬ್ಬ ಆಚರಣೆ ಮಾಡಿದ್ರೆ ಯಾವ ರೀತಿ ಆಯುಷ್ಯ ನಮ್ಮದು ಕಡಿಮೆ ಆಗ್ತದೆ ಮತ್ತು ನಮಗೆ ರಜತಮ ಅಲ್ಲಿ ಪ್ರಾಪ್ತ ಆಗ್ತದೆ ಅಂತ ಹೇಳಿ. ಕೇಕ್ ಅಂದರೆ ಶರೀರ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಅದ್ರ ಮೇಲೆ ನಾಮಕರಣ ಕೂಡ ಮಾಡ್ಕೊಂಡು ಬರ್ತೇವೆ. ಮನೆ ಬಂದ ತಕ್ಷಣ ಅದ್ರ ಮೇಲೆ ಕ್ಯಾಂಡಲ್ ಹಚ್ಚುತ್ತೇವೆ. ಅಂದರೆ ಆತ್ಮಜ್ಯೋತಿ ಬಂತು ಅಂತ ಅರ್ಥ. ಈಗ ಹುಟ್ಟುಹಬ್ಬ ಆಚರಣೆ ಮಾಡುವಂಥ ಮಗುವನ್ನು ಕರಿತೇವೆ. ಆ ಮಗು ಖಾಲಿ ಕೈಯಲ್ಲಿ ಬರ್ತಾಳ? ಕೈಯಲ್ಲಿ ಶಸ್ತ್ರ ಹಿಡ್ಕೊಂಡು ಬರ್ತಾಳೆ. ಶಸ್ತ್ರ ಹಿಡ್ಕೊಂಡು ಬಂದು ಏನು ಮಾಡ್ತಾಳೆ? ಮೊಟ್ಟ ಮೊದಲೇ ಬಂದ ತಕ್ಷಣ ಪ್ರಾಣ ತೆಗಿಬೇಕಲ್ಲ, ಬೆ ಅದು ಕ್ಯಾಂಡನ್ನು ಊದ್ ಬಿಡ್ತಾಳೆ. ಅಂದ್ರೆ ಪ್ರಾಣ ಜ್ಯೋತಿ ಹೋಯ್ತು. ಈಗೇನು ಉಳಿತು? ಶವ. ಹೆಸರಿದೆ ಶವ, ಅದನ್ನು ತುಂಡರಿಸ್ತಾರೆ. ವಿಚಾರ ಮಾಡಿ, ಹುಟ್ಟುಹಬ್ಬ ಈ ರೀತಿ ಮಾಡ್ರೆ ನಮ್ಗೆ ಏನಾದರೂ ಲಾಭ ಆಗ್ಬೋದಾ? ಹಿಂದೂ ಧರ್ಮದಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡೋದಂತಂದ್ರೆ ಮಗುವಿಗೆ ಹುಟ್ಟು ಬಟ್ಟೆಯಲ್ಲಿ ಸ್ನಾನ ಮಾಡಿಸಿ ಆಮೇಲೆ ಹೊಸ ಬಟ್ಟೆಯನ್ನು ಅವ್ರಿಗೆ ತೊಡಗಿಸ್ಬೇಕು. ಮತ್ತು ಹಳೆ ಬಟ್ಟೆ ಏನಿದೆ ಅದು ದಾನ ಮಾಡ್ಬೇಕಂತ ಶಾಸ್ತ್ರದಲ್ಲಿದೆ. ಹೊಸ ಬಟ್ಟೆ ತೊಡಗಿಸಿ ತದನಂತರ ಕುಲದೇವರ ಫೋಟೋ ಅಥವಾ ಗುಡಿಯಲ್ಲಿ ಇದ್ದರೆ ಅಲ್ಲಿ ಅವರಿಗೆ ಮನೆ ಸುತ್ತಲೂ ರಂಗೋಲಿ ಹಾಕಿ ಮಣೆ ಮೇಲೆ ಕೂರಿಸಿ ಅವರಿಗೆ ಆರತಿ ಮಾಡಬೇಕು. ಫಸ್ಟು ಸುಪಾರಿಯಿಂದ ಅವರಿಗೆ ಆರತಿ ಮಾಡಬೇಕು. ಪೂರ್ಣ ವೃತ್ತುಲಾಕಾರ ಮಾಡಬಾರ್ದು, ಅರ್ಧ ಚಂದ್ರದ ಆಕಾರದಲ್ಲಿ ಮಾಡಬೇಕು. ತದನಂತರ ಆರತಿ ಕೂಡ ಮಾಡಬೇಕು. ಆರತಿ ಮಾಡೋದು ನಮ್ಮದು ಸಂಸ್ಕೃತಿಯಾಗಿದೆ, ಜ್ಯೋತಿ ಆರಿಸುವುದು ನಮ್ಮ ಸಂಸ್ಕೃತಿ ಅಲ್ಲ. ವಿಚಾರ ಮಾಡಿ. ಇನ್ನೊಂದು ಕೂಡ ಹಾಗೆ, ಈಗ ನಾವು ನಮ್ಮ ಧರ್ಮಾಚರಣೆ ನಾವು ಮಾಡಬೇಕಾಗಿದೆ. ಎಷ್ಟೋ ಜನ ನೀವೆಲ್ಲರೂ ಹೇಳ್ತೀರಿ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳ್ತೀವಿ. ಯಾರು ಧರ್ಮವನ್ನು ರಕ್ಷಣೆ ಮಾಡ್ತಾರೆಯೋ, ಧರ್ಮ ಅಂದ್ರೆ ಈಶ್ವರ, ಅವರನ್ನು ರಕ್ಷಣೆ ಮಾಡ್ತಾನೆ. ಆದ್ರೆ ಇವತ್ತು ಹೇಗಾಗಿದೆ, ಬೆಳಿಗ್ಗೆ ಎದ್ದಿನಿಂದ ಹಿಡಿದು ರಾತ್ರಿ ಮಲಗೋ ತನಕ ನಮ್ಮ ಧರ್ಮಾಚರಣೆ ಯಾವ್ದು ಮಾಡ್ಲಿಕ್ಕಿದೆ? ಒಂದು ಉದಾಹರಣೆ ತಿಳ್ಕೊಳ್ಳೋಣ. ಬೆಳಗ್ಗೆ ಎದ್ದ ತಕ್ಷಣ ನಾವು ಕರಾಗ್ರೆ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೇತು ಗೋವಿಂದ ಪ್ರಭಾತೆ ಕರದರ್ಶನಂ. ಅಂದ್ರೆ ಅಗ್ರಭಾಗದಲ್ಲಿ ಲಕ್ಷ್ಮಿ, ಮಧ್ಯಭಾಗದಲ್ಲಿ ಸರಸ್ವತಿ, ಮೂಲ ಭಾಗದಲ್ಲಿ ಗೋವಿಂದನ ಕಾಣಬೇಕಾಗಿದೆ ನಾವು. ಈ ಧರ್ಮಾಚರಣೆ ಎಷ್ಟು ಜನ ಮಾಡ್ತೇವೆ ನಾವು? ಹಿಂದೂ ಧರ್ಮದಲ್ಲಿ ಸ್ನಾನ ಮಾಡೋಕ್ಕಿಂತ ಮೊದಲಿಗೆ ನಾವು ಪ್ರಾರ್ಥನೆ ಮಾಡಬೇಕಿದೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ಸಿಂಧು ಕಾವೇರಿ ನರ್ಮದಾ ಜಲಸ್ಮಿ ಸನ್ನಿಧಿಂ ಕುರುಂ. ಇವತ್ತು ಎಷ್ಟು ಜನ ಪ್ರಾರ್ಥನೆ ಮಾಡ್ತೇವೆ ನಾವು? ಇವತ್ತು ಎಷ್ಟು ಜನರಿಗೆ ಗೊತ್ತಿಲ್ಲ, ಕೆಲವರು ಮಾಡ್ತಾ ಇದ್ದಿರ್ಬೋದು.
ಅಥವಾ ಊಟ ಮಾಡೋಕ್ಕಿಂತ ಮೊದಲಿಗೆ ನಾವೇನು ಮಾಡಬೇಕಾಗಿದೆ? ಪ್ರಾರ್ಥನೆ ಮಾಡಬೇಕು. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ. ಇವತ್ತು ಎಷ್ಟು ಜನ ನಾವು ಪ್ರಾರ್ಥನೆ ಮಾಡಿ ಊಟ ಮಾಡ್ತೇವೆ ಹೇಳಿ? ಒಂದು ಕಡೆ ಹೇಳ್ತೇವೆ ಧರ್ಮೋ ರಕ್ಷತಿ ರಕ್ಷಿತ ಅಂತೇಳಿ, ಇಲ್ಲಿ ನಾವು ಧರ್ಮಾಚರಣೆ ಎಲ್ಲಿ ಮಾಡ್ತೇವೆ? ಅದಕ್ಕೋಸ್ಕರ ಹಿಂದೂ ಜನಜಾಗೃತಿ ಸಮಿತಿ ಮತ್ತು ಸನಾತನ ಸಂಸ್ಥೆ ಇಡೀ ಸಮಾಜಕ್ಕೆ ಹೋಗಿ ನಮ್ಮ ಧರ್ಮದ ಆಚರಣೆ ಹೇಳ್ಕೊಡುವಂಥ ಪ್ರಯತ್ನ ಮಾಡ್ತಿದೆ ಉಚಿತವಾಗಿ ಎಲ್ಲ ಕಡೆಯಲ್ಲೂ ಕೂಡ. ಯಾಕಂದ್ರೆ ಮೊದಲ ಕಾಲದಲ್ಲಿ ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷದ ಹಿಂದೆ ಹೋದರೆ ನಿಮ್ಮ ಮನೆಗೆ ಯಾರಾದರೂ ಅತಿಥಿಗಳು ಬಂದರೆ ಅಥವಾ ನಮ್ಮ ರಿಲೇಷನ್ ಯಾರಾದರೂ ಬಂದರೆ ಅವರಿಗೆ ಒಳಗಡೆ ಕರ್ಕೊಂಡು ನಾವೇನು ಮಾಡ್ತೀವಿ, ಮೊದಲು ಕೈಕಾಲು ಮುಖ ತೊಳಸಿ ಚಾಪೆ ಮೇಲೆ ಕೂರಿಸಿ ಊಟಕ್ಕೆ ಹಾಕ್ತಿದ್ದೆವು. ಆದರೆ ಇವತ್ತು ಹೇಗಾಗ್ತಿದೆ, ಕೆಲವರಿಗೆ ಕಾಲು ನೋವು ಮಂಡಿ ನೋವು ಅಂತ ಹೇಳಿ ಟೇಬಲ್ ಊಟ ಬಂತು, ತೊಂದರೆ ಇಲ್ಲ. ಟೇಬಲ್ದಲ್ಲಿ ಮೊದಲೇ ಎಲೆ ಹಾಕ್ತಿದ್ರು, ನಮ್ಮ ಕಡೆಗೆಲ್ಲ ಎಲೆ ಹಾಕ್ತಾರೆ, ಬಾಳೆ ಎಲೆ ಹಾಕ್ತಾರೆ. ಈಗ ಆ ಒಂದು ಪತ್ರೊಳ್ಳಿ ಅಂತ ಬಂದಿದೆ, ಅದು ಹಾಕ್ತಾರೆ. ಕೆಲವು ಸ್ಟೀಲಿನ ತಾಟು ಕೂಡ ಇಡ್ತಾರೆ, ತೊಂದರೆ ಇಲ್ಲ. ಈಗ ಸುಮಾರು ಹದಿನೈದು ವರ್ಷದ ಹಿಂದೆ ನಾವು ಅಲ್ಲಿ ಕೂತ್ಕೊಳ್ತಿದ್ದೆವು, ಅವ್ರು ನಮ್ಗೆ ಬಡಿಸ್ತಾ ಬರ್ತಿದ್ರು. ಈಗ ಕೆಲವೊಂದು ಶುಭ ಕಾರ್ಯ ನಾವು ಕಲ್ಯಾಣ ಮಂಟಪದಲ್ಲಿ ಇಟ್ಕೊಳ್ತೇವೆ, ಜಾಗ ಕಡಿಮೆ ಆಗ್ತದೆ, ಜನ ಜಾಸ್ತಿ ಆಗ್ತದೆ ಅಂತೇಳಿ ಅವರು ಅಡುಗೆ ಮಾಡೋರು ಏನು ಮಾಡ್ತಾರೆ, ಅಡುಗೆ ಒಂದು ಕಡೆ ಇಟ್ಕೊಳ್ತಾರೆ, ನಾವು ನೀಡಿಸ್ಕೊಂತ ಹೋಗ್ಬೇಕು. ಸರಿ, ಜನ ಜಾಸ್ತಿ ಇದೆ, ಅದರ ಅದರ ಪಾಲನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಆ ಪರಿಸ್ಥಿತಿ ನಾವು ಅರ್ಥ ಮಾಡ್ಕೊಳ್ಬೇಕನ್ನೋ ದೃಷ್ಟಿಯಿಂದ ವಿಚಾರ ಮಾಡೋಣ. ಆದರೆ ಇವತ್ತು ಎಷ್ಟೋ ಜನ ಕಾಲಿಗೆ ಪಾದರಕ್ಷೆ ಹಾಕಿಕೊಂಡೇ ಊಟ ಮಾಡ್ತಾರೆ. ಹಿಂದೂ ಧರ್ಮದಲ್ಲಿ ಕಾಲಿಗೆ ಪಾದರಕ್ಷೆ ಹಾಕೊಂಡು ಊಟ ಮಾಡೋದಂತಂದ್ರೆ ಅನ್ನಪೂರ್ಣೇಶ್ವರಿ ದೇವಿಗೆ ಅಗೌರವ ತೋರಿಸ್ದಂಗೆ ಆಗ್ತದೆ. ನಾವು ಪಾದರಕ್ಷೆ ಬಿಟ್ಟು ಊಟ ಮಾಡ್ಬೇಕಲ್ವಾ? ಇದು ಯಾವ ಶಾಲೆ ಕಾಲೇಜಲ್ಲಿ ಹೇಳ್ತಾರೆ ಹೇಳ್ತಾರೆ ಹೇಳಿ ನಮಗೆ? ಇವತ್ತು ತ್ರೀ ಜನ್ರೇಷನ್, ಮೂರು ಪೀಳಿಗೆ ಆಯಿತು. ನಮಗೆ ಶಾಲೆ ಕಾಲೇಜಿನಲ್ಲಿ ಧರ್ಮ ಶಿಕ್ಷಣ ಇಲ್ಲ, ಗುಡಿ ಗುಂಡಾರದಲ್ಲಿ ಧರ್ಮ ಶಿಕ್ಷಣ ಇಲ್ಲ, ಹೆತ್ತು ತಂದೆ ತಾಯಿಗಳು ಇವತ್ತು ನಮಗೆ ಧರ್ಮ ಶಿಕ್ಷಣ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ಇಂಥ ಧರ್ಮಾಚರಣೆ ಎಲ್ಲ ಕಡೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಸಮಿತಿ ವತಿಯಿಂದ ಎಲ್ಲ ಕಡೆ ಪ್ರಯತ್ನ ಆಗ್ತಾ ಇದೆ. ಇಲ್ಲೂ ಕೂಡ ನಾವೀಗ ನಿಮ್ಮದು ಅಪೇಕ್ಷೆ ಇದ್ದರೆ ನಾವು ಈ ಒಂದು ಕಲಬುರಗಿಯಲ್ಲೂ ಕೂಡ ಈಗ ಎರಡು ಕಡೆಯಲ್ಲಿ ನಮ್ಮದು ಧರ್ಮ ಶಿಕ್ಷಣ ನಡೀತಾ ಇತ್ತು. ಈಗ ಸ್ವಲ್ಪ ಸಮಯ ಗಣೇಶೋತ್ಸವ ಸಮಯದಲ್ಲಿ ನಿಂತಿದೆ, ಮತ್ತು ಪುನಃ ಆರಂಭ ಮಾಡಲಿಕ್ಕಿದ್ದೇವೆ. ಈ ಗಣಪತಿ ಬಗ್ಗೆ ನಿಮಗೆ ಪೂರ್ಣ ವಿಚಾರ ಬರಬೇಕಾದ್ರೆ ಹೇಗೆ ವಿಸರ್ಜನೆ ಮಾಡಬೇಕು, ಇದ್ರ ಬಗ್ಗೆ ನಮ್ಮದೊಂದು ಗ್ರಂಥ ಇದೆ, ಸನಾತನ ಗ್ರಂಥ ಅಂತೇಳಿ. ಇದು ತಾವು ನೋಡಿರ್ಬೋದು. ಗಣಪತಿಗೆ ಕೆಂಪು ಯಾಕೆ ಹಾಕ್ತೇವೆ, ಗರಿಕೆ ಯಾಕೆ ಹಾಕ್ತೇವೆ, ಗಣಪತಿ ಅಳತೆ ಎಷ್ಟಿರಬೇಕು ಮತ್ತು ಯಾವ ರೀತಿ ಪೂಜೆ ಮಾಡಬೇಕು, ಸಾರ್ವಜನಿಕ ಗಣೇಶೋತ್ಸವ ಎಷ್ಟು ಪುಟ ಇರಬೇಕು, ಮನೆಯಲ್ಲಿರುವಂಥ ಮೂರ್ತಿ ಎಷ್ಟು ಪುಟ ಇರಬೇಕು, ಅಳತೆ ಎಷ್ಟಿರಬೇಕು, ಪ್ರತಿಯೊಂದು ಕೂಡ. ಅವನ ವಾಹನ ಇಲಿ ಇದೆ, ಇಲಿಯ ಮಹತ್ವ ಏನಿದೆ, ಹೀಗೆ. ಮತ್ತು ಗಣಪತಿಗೆ ಇಪ್ಪತ್ತೊಂದು ಹೆಸರು ಬಂತು, ಇಪ್ಪತ್ತೊಂದು ಹೆಸರು ಕೂಡ ಯಾಕೆ?
ಇಂತಹ ಅನೇಕ ವಿಚಾರಗಳು ಈ ಗಣಪತಿ ಗ್ರಂಥದಲ್ಲಿದೆ. ಅದಕ್ಕೋಸ್ಕರ ಈ ಗಣಪತಿ ಗ್ರಂಥವನ್ನು ಈ ಹಿಂದೂ ಮಹಾಗಣಪತಿಯವರಿದ್ದಾರಲ್ಲ, ಈ ಸಲ ಎಲ್ಲ ಗಣೇಶ ಮಂಡಳಿಯವರಿಗೂ ಕೂಡ ಅವರು ಕೊಡಬೇಕಂತೇಳಿ ವಿಚಾರ ಮಾಡಿದ್ದಾರೆ. ಎಲ್ಲ ಗಣೇಶೋತ್ಸವ ಮಂಡಳಿಯವರಿಗೆ ಈ ಒಂದು ಗಣಪತಿ ಕೊಟ್ಟ ನಂತರ ನೀವು ಓದಿ ನಿಮಗೆ ಆತ್ಮ ಯಾರು ಆತ್ಮೀಯರು ಯಾರು ಇರ್ತಾರೆ ಅವ್ರಿಗೂ ಕೊಡಿ, ಇದು ಹಳೇದಾಗೋದಿಲ್ಲ. ಇಂಥ ಒಂದು ಗಣಪತಿ ನಮ್ಮ ಮನೇಲಿದ್ರೆ ಮನೆಯಲ್ಲಿ ಕೂಡ ಶುದ್ಧೀಕರಣ ಆಗ್ತದೆ. ಯಾಕಂದರೆ ಭಗವದ್ಗೀತೆಯಷ್ಟು ಶ್ರೇಷ್ಠ ಈ ಗಣಪತಿ ಗ್ರಂಥದಲ್ಲಿದೆ. ಇದು ಕಾಲ್ ಕೆಳಗೆ ಹಾಕೋದಾಗಲಿ ಎಲ್ಲರೂ ಇಡುವುದು ಹಾಗೆ ಮಾಡಬಾರ್ದು. ಇದು ಎಲ್ಲ ಮಹತ್ವ ಇದೆ. ಮತ್ತು ನಾವು ಈ ಗಣಪತಿ ಪುಸ್ತಕವನ್ನು ಕೆಲ ನಿಮಗೇನಾದ್ರು ವೈಯಕ್ತಿಕವಾಗಿ ಬೇಕಾದರೆ ನಮ್ಮ ಈ ಗಣಪತಿ ಮಂಡಳಿ ಅಧ್ಯಕ್ಷರು ಉಪಾಧ್ಯಕ್ಷರೆಲ್ಲ ಇದ್ದಾರಲ್ಲ, ಅವರಿಗೆ ನೀವು ಸಂಪರ್ಕ ಮಾಡ್ಬೋದು. ಮತ್ತು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಬೇಕಾದರೆ ಅಥವಾ ನಮ್ಮ ಧರ್ಮಾಚರಣೆ ಇವತ್ತು ನಿಮಗೆ ಸ್ವಲ್ಪ ಅಷ್ಟೇ ಹೇಳಿದ್ದೀನಿ, ಇನ್ನೇನು ಹೆಚ್ಚಿನ ವಿಷಯ ಬೇಕಾದರೆ ಅವ್ರಿಗೆ ಸಂಪರ್ಕ ಮಾಡಿದ್ರೆ ಅವ್ರು ನಿಮಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಅಥವಾ ನಿಮ್ಮ ಓಣಿಯಲ್ಲಿ ಇಂಥ ಒಂದು ಧರ್ಮಾಚರಣೆಯ ಪ್ರವಚನ ಆಗಬೇಕು, ಧರ್ಮ ಶಿಕ್ಷಣ ಸಿಗಬೇಕು ಅನ್ನೋ ದೃಷ್ಟಿಯಿಂದ ನೀವು ಅವರಿಗೆ ಸಂಪರ್ಕ ಮಾಡಿದ್ರೆ ಅವರು ನಮ್ಮ ನಮ್ಮ ವಿಳಾಸ ಅವ್ರ ಕೈಲಿದೆ, ಅವ್ರು ನಿಮಗೆ ಹೇಳ್ಬೋದು. ಯಾಕಂದರೆ ನಾವೆಲ್ಲರೂ ಕೂಡ ಧರ್ಮಾಚರಣೆ ಮಾಡಬೇಕಾಗಿದೆ. ಇಲ್ಲಿ ತನಕ ಸುಮಾರು ಮೂವತ್ತು ಮೂವತ್ತೈದು ವರ್ಷ ನಮ್ಮದು ಪುಕ್ಕಟ್ಟೆ ಕಳೆದು ಹೋಗಿದೆ. ಈಗಲಾದರೂ ಕೂಡ ಧರ್ಮದ ಅಧಿಷ್ಠಾನ ತಿಳ್ಕೊಂಡು ಅದರಂತೆ ಪಾಲನೆ ಪೋಷಣೆ ಮಾಡಿದ್ರೆ ನಮ್ಮೆಲ್ಲರ ಸಾಧನೆ ಆಗ್ತದೆ, ನಮ್ಮೆಲ್ಲ ಆಧ್ಯಾತ್ಮಿಕ ಉನ್ನತಿ ಕೂಡ ಆಗ್ತದೆ. ಯಾಕಂದರೆ ನಾವು ಮನುಷ್ಯನ ಜನ್ಮಕ್ಕೆ ಬಂದದ್ದು ಕೇವಲ ಉಂಡು ತಿಂದು ನಿದ್ದೆ ಮಾಡಲಿಕ್ಕೋಸ್ಕರ ಅಲ್ಲ, ನಾವು ಜನ್ಮಕ್ಕೆ ಬಂದದ್ದು ಮೋಕ್ಷ ಪ್ರಾಪ್ತಿಗೋಸ್ಕರ, ಈಶ್ವರ ಪ್ರಾಪ್ತಿಗೋಸ್ಕರ. ಈಶ್ವರನಿಂದ ಬಂದಂಥ ನಾವು ಪುನಃ ಈಶ್ವರಲ್ಲಿ ಏಕರೂಪ ಆಗಬೇಕಾದ್ರೆ ನಾವು ಭಗವಂತನ ಸ್ಮರಣೆ ಮಾಡಬೇಕು. ಹಿಂದೂಗಳಿಗೆ ಮೂವತ್ತ್ಮೂರು ಕೋಟಿ ದೇವತೆಗಳಂತ ಹೇಳ್ತಾರೆ. ಮೂವತ್ತ್ಮೂರು ಕೋಟಿ ದೇವತೆಗಳಲ್ಲೂ ನಾವು ಯಾವ ದೇವರು ಉಪಾಸನೆ ಮಾಡಬೇಕು? ನಮ್ಮ ನಮ್ಮ ಮನೆ ದೇವರು ಅಂದ್ರೆ ಕುಲದೇವರು ಅಂತ ಹೇಳ್ತಾರೆ. ನಮ್ಮ ಕಡೆ ಕುಲದೇವರು ಅಂತ ಹೇಳ್ತಾರೆ, ಈ ಕಡೆ ಮನೆ ದೇವರು ಅಂತ ಹೇಳ್ತಾರೆ. ಮನೆ ದೇವರ ನಾಮ ಜಪವನ್ನು ಮಾಡಬೇಕು. ಹೇಗೆ ಮಾಡಬೇಕು? ಮನೆ ದೇವರ ನಾಮ ಜಪ ಮಾಡಿದ್ರೆ ಮೂವತ್ತ್ಮೂರು ಕೋಟಿ ದೇವತೆಗಳ ಶಕ್ತಿ ನಮಗೆ ಸಿಗ್ತದೆ. ಮನೆ ದೇವರು ವೆಂಕಟೇಶ ಇದ್ರೆ ಶ್ರೀ ವೆಂಕಟೇಶಾಯ ನಮಃ, ಗಣಪತಿ ಇದ್ರೆ ಶ್ರೀ ಗಣೇಶಾಯ ನಮಃ, ಬನಶಂಕರಿ ಇದ್ರೆ ಶ್ರೀ ಬನಶಂಕರಿ ದೇವ್ಯೈ ನಮಃ, ಅನ್ನಪೂರ್ಣ ಇದ್ರೆ ಶ್ರೀ ಅನ್ನಪೂರ್ಣ ದೇವ್ಯೈ ನಮಃ. ಈ ರೀತಿ ನಾಮಜಪವನ್ನು ಮಾಡಬೇಕು. ನಾಮಜಪ ಮಾಡಲಿಕ್ಕೆ ಸ್ಥಳ ಕಾಲ ಬಂಧನಗಳೇ ಇಲ್ಲ. ವಿಚಾರ ಮಾಡಿ. ಈಗ ಗಣಪತಿಯ ಪವಿತ್ರಕಗಳು ಅಂದರೆ ಗಣಪತಿ ಹಬ್ಬ ಪ್ರಾರಂಭ ಆದ್ರಿಂದ ಅನಂತ ಚತುರ್ದಶಿ ತನಕ ಗಣಪತಿ ತತ್ವ ಈ ಭೂಮಿಗೆ ಸಾವಿರಕ್ಕಿಂತ ಹೆಚ್ಚು ಪಟ್ಟು ಭೂಮಿಗೆ ಕಾರ್ಯರತವಾಗಿರ್ತದೆ ಗಣಪತಿ ತತ್ವ. ಗಣಪತಿ ತತ್ವ ನಮ್ಮಲ್ಲಿ ಬರಬೇಕಾದ್ರೆ ನಾವೆಲ್ಲರೂ ಕೂಡ ಒಂದು ಗಂಟೆ ಓಂ ಗಂಗ್ ಗಣಪತಯೇ ನಮಃ, ಓಂ ಗಂಗ್ ಗಣಪತಯೇ ನಮಃ ಈ ಜಪವನ್ನು ಮಾಡಿದರೆ ನಿಮ್ಗೆ ಅಷ್ಟು ಶಕ್ತಿ ಕೂಡ ನಿಮಗೆ ಸಿಗ್ತದೆ. ಮತ್ತು ಅಕಸ್ಮಾತ್ ನಾವೇನಾದ್ರು ಪ್ರಾರ್ಥನೆ ಮಾಡಿದರೆ ಸಿದ್ಧಿ ಆಗಬೇಕಾದ್ರೆ, ನಮ್ದೇನು ಇಚ್ಛೆ ಪೂರೈಸಬೇಕಾದ್ರೆ ಗಣಪತಿ ಮೊದಲನೇಯಾಗಿ ಮಾಡ್ತಾನೆ. ನಾವು ಕೆಲವರು ಗಣಪತಿ ಸಂದರ್ಭದಲ್ಲಿ ಗೆಲಪ ಗಣಪತಿ ಸಂದರ್ಭದಲ್ಲಿ ನಾವು ಉಪವಾಸ ಮಾಡ್ತೇವೆ, ನವರಾತ್ರಿ ಉಪವಾಸನೆ ಮಾಡ್ತೇವೆ ಅಥವಾ ಸಂಕಷ್ಟಿ ಮಾಡ್ತೇವೆ. ಉಪವಾಸ ಅಂದ್ರೆ ಏನು ಇದೊಂದು ಹೇಳಿ ನನ್ನ ವಿಷಯವನ್ನು ಮುಕ್ತಾಯ ಮಾಡುತ್ತೇನೆ. ಉಪವಾಸ ಅಂತಂದ್ರೆ ಎಷ್ಟೋ ಜನ ಬೆಳಗಿಂದ ಸಾಯಂಕಾಲ ತನಕ ಏನೂ ತಿನ್ನೋದಿಲ್ಲ, ಅಥವಾ ಹೊಟ್ಟೆಗೆ ಹಸಿವಾಯ್ತು ಅಂತೇಳಿ ಏನೋ ವಿಹಾರಕ್ಕೋಸ್ಕರ ಹೋಗೋದು, ಸಿನಿಮಾ ನೋಡೋದು, ಇದೆಲ್ಲ ಮಾಡ್ತಾರೆ. ಉಪವಾಸ ಅಂದ್ರೆ ಏನು? ಉಪ ಪ್ಲಸ್ ವಾಸ. ಉಪ ಎಂದರೆ ಹತ್ತಿರ, ಅಂದರೆ ಸತತವಾಗಿ ಭಗವಂತನ ಹತ್ತಿರ ಇರ್ಬೇಕಂದ್ರೆ ಭಗವಂತನ ಸ್ಮರಣೆ ಮಾಡ್ಬೇಕಂತ ಅರ್ಥ. ಅದು ಇವತ್ತೇನು ಮಾಡ್ತೇವೆ, ಹೊಟ್ಟೆ ತುಂಬ ಊಟ ಮಾಡ್ಬೋದು ಅಂತ ಯಾಕೆ ಹೇಳ್ತಾರೆ ಹೇಳಿ? ಹೊಟ್ಟೆ ತುಂಬ ಊಟ ಮಾಡಿದರೆ ನಮಗೆ ನಿದ್ದೆ ಬರ್ಬೋದು, ಅಥವಾ ಕಾಲ್ಮಡಿಗೆ ಹೋಗ್ಬೇಕಾಗ್ತದೆ, ಅವನು ಪುನಃ ಸ್ನಾನ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ಸತತ ಹೊಟ್ಟೆ ಹಸಿವೆ ಇಟ್ಕೊಂಡು ಸತತ ಸ್ಮರಣೆ ಮಾಡೋದ್ರಿಂದ ಆ ಒಂದು ಏನು ಉಪವಾಸ ಮಾಡ್ತಾರೆ, ವ್ರತ ಮಾಡ್ತೇವಲ್ಲ, ಆ ವ್ರತದ ಲಾಭ ಅವರಿಗೆ ಆಗ್ತದೆ. ಅದಕ್ಕೋಸ್ಕರ ಇಂಥ ಅನೇಕ ಜ್ಞಾನವನ್ನು ನಾವು ನಿಮಗೆ ಕೊಡಲಿಕ್ಕಿದ್ದೇವೆ. ಈ ಒಂದು ಕಾರ್ಯಕ್ರಮ ಎಲ್ಲ ಆದ ನಂತರ ನಿಮಗೇನಾದ್ರು ಧರ್ಮದ ಶಿಕ್ಷಣ ಬೇಕು, ಆಧ್ಯಾತ್ಮಿಕ ಉನ್ನತಿಗೋಸ್ಕರ ಏನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಿಮಗೇನು ಬೇಡಿಕೆ ಇದ್ದರೆ ಅಥವಾ ಕೇಳಬೇಕಂತಿದ್ರೆ ಕೊನೆಯಲ್ಲಿ ನೀವು ಸಂಪರ್ಕ ಮಾಡ್ಬೋದು. ಇಷ್ಟು ಹೇಳಿ ನನ್ನ ವಿಷಯಕ್ಕೆ ನಾನು ವಿರಾಮ ನೀಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು. ಅದೇ ರೀತಿಯಾಗಿ ಇವತ್ತಿನ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀಮತಿ ಜಯಶ್ರೀ ಬಸವರಾಜ್ ಮತ್ತಿಮೂಡ್ ಅಕ್ಕವರು ಮಾತಾಡಬೇಕಾಗಿ ವಿನಂತಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ್ ಸರ್ವಕಾರ್ಯ ಸುಸರ್ವದಾ. ಗಣಪತಿ ಬಪ್ಪ, ಗಣಪತಿ ಬಪ್ಪ. ವೇದಿಕೆ ಮೇಲಿದ್ದಂಥ ಶಾಸಕರಿಗೆ, ಎಲ್ಲ ಗಣ್ಯಮಾನ್ಯರಿಗೆ ಮತ್ತು ನನ್ನ ಅಕ್ಕ ತಂಗಿಯರಿಗೆ ನನ್ನ ಹೃದಯಪೂರ್ವಕವಾಗಿ ನಮಸ್ಕಾರಗಳು. ಹಾಗೆ ಇಲ್ಲಿ ಉಪಸ್ಥಿತ ಇದ್ದಂಥ ಎಲ್ಲ ನನ್ನ ಹಿರಿಯರಿಗೆ, ತಾಯಂದ್ರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದ್ರಿಗೆ, ತಮ್ಮ ಎಲ್ಲರ ಪಾದಗಳಿಗೆ ನನ್ನ ಹೃದಯಪೂರ್ವಕವಾಗಿ ನಮಸ್ಕಾರಗಳು. ನಾಯಕ್ ಸರ್ ಅವರು ನಾವು ಗಣಪತಿ ಪ್ರತಿಷ್ಠಾಪನೆ ಹ್ಯಾಂಗೆ ಮಾಡಬೇಕು, ವಿಸರ್ಜನೆ ಹ್ಯಾಂಗೆ ಮಾಡಬೇಕು, ಪೂಜಾ ಹ್ಯಾಂಗೆ ಮಾಡಬೇಕು ಅಂತ ಇಷ್ಟು ವಿವರವಾಗಿ ಆ್ಯಕ್ಚುಲಿ ನನಗೆ ಕೂಡ ಮಾಹಿತಿ ಇರಲಿಲ್ಲ. ಭಾಳ ಒಳ್ಳೆ ರೀತಿಯಲ್ಲಿ ಸರ್ ಅವರು ಎಲ್ಲರಿಗೆ ತಿಳಿಯಂಥ ರೀತಿಯಲ್ಲಿ ಹೇಳಿದ್ರು. ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ಯಾಕಂತಂದರೆ ಇತ್ತೀಚೆಗೆ ನಾವು ಗಣಪತಿ ವಿಸರ್ಜನೆ ನೋಡ್ತೀವಿ, ಒಂದು ವಿ ಯೂಟ್ಯೂಬ್ನಾಗ ಒಂದು ಸಣ್ಣ ವಿಡಿಯೋ ಕೂಡ ನೋಡಿದೆ.
ಗಣಪತಿ ಬಪ್ಪ ಪಾರ್ವತಿ ಮಾತೆ ಬಲ್ಲಿ ಹೋಗಿ ಪಟ್ಟಿ ಎಲ್ಲ ಕಟ್ಕೊಂತಾರ, ಕೈಗೆ ಪಟ್ಟಿ ಕಟ್ಕೊಂತಾರ, ಫೇಸಿಗೆ ಪಟ್ಟಿ ಕಟ್ಕೊಂಡು ಏನು ಹೇಳ್ತಾರ ಅಂತಂದ್ರೆ, ಅಮ್ಮ ನನಗೆ ಹತ್ತು ದಿವಸ ಜನರು ಬಹಳ ಸೇವೆ ಮಾಡ್ತಾರ, ಪೂಜಾ ಮಾಡ್ತಾರ, ಪ್ರೀತಿ ಮಾಡ್ತಾರ, ಆದ್ರೆ ವಿಸರ್ಜನೆ ಮಾಡೋ ಟೈಮಿಗೆ ಹ್ಯಾಗ್ ಬೇಕು ಹಾಗೆ ನೀರಿನಲ್ಲಿ ಬಿಸಾಕ್ ಬಿಡ್ತಾರ ಅಂತ ಹೇಳಿದ್ರು. ಅದಕ್ಕೆ ನಾಯಕ್ ಸರ್ ಅವ್ರದ್ದು ನನಗೆ ಇವತ್ತೊಂದು ಬಹಳ ವಿಶೇಷವಾಗಿ ಅವ್ರ ಭಾಷಣದಲ್ಲಿ ಹೇಳುವಾಗ ಏನು ಅನ್ನಿಸ್ತಪ್ಪ ಅಂತಂದರೆ, ನಾವು ನೀವು ಎಲ್ಲರೂ ಕೂಡಿ ಒಂದು ಗಣಪತಿ ವಿಗ್ರಹ ಸಣ್ಣ ತಂದುಬಿಟ್ಟು ನಾವು ಮನೆಯಲ್ಲೇನೆ ಅದು ವಿಸರ್ಜನೆ ಮಾಡಿ, ಅದು ವಿಸರ್ಜನೆ ಮಾಡೋದು ನೀರು ನಮ್ಮ ಗಾರ್ಡನ್ದಲ್ಲಿ ಅಥವಾ ನಮ್ಮ ಗಿಡಗಳಿಗೆ ಹಾಕಿದ್ರೆ ಗಣಪತಿ ಬಪ್ಪ ನಮ್ಮ ಮನೆಯಲ್ಲೇನೆ ಇರ್ತಾರ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ ತಾಯಂದ್ರೆ. ಯಾಕಂತಂದ್ರೆ ನೋಡ್ರಿ, ಎಲ್ಲರ ವಿಘ್ನ ದೂರ ಮಾಡೋ ಅಂತ ಗಣೇಶ. ನಾ ಆ ಗಣೇಶ ದೇವರಿಗೆ ನಾವು ಎಷ್ಟು ಪ್ರಾರ್ಥನೆ ಎಷ್ಟು ಪೂಜಾ ಮಾಡ್ದಷ್ಟು ಕಡಿಮೆ. ಸೊ ನಾವು ಯಾವಾಗ್ಲೂ ನಮ್ಮ ಎಲ್ಲ ಕೆಟ್ಟ ದೃಷ್ಟಿ, ನಮ್ಮ ವಿಘ್ನಗಳು, ನಮ್ಮ ಕಷ್ಟಗಳು ದೂರ ಆಗಲಿ ಅನ್ನೋ ಅಂತ ಉದ್ದೇಶಕ್ಕಾಗಿ ಎಲ್ಲ ಪೂಜಾಗಳು ದೇವರ ಪೂಜಾದಲ್ಲಿ ಸರ್ವಪ್ರಥಮ ಪೂಜಾ ಆಗೋದು ನಮ್ಮ ಗಣಪತಿ ಬಪ್ಪದ ಪೂಜಾ. ಹಾಗಾಗಿ ನನಗೆ ಈ ನಮ್ಮ ನಾಯಕ್ ಸರ್ ಹೇಳಿದಾಗ ಭಾಳ ವಿವರ, ನಾವು ನೀವು ಎಲ್ಲರೂ ಕೂಡಿ ಆ ಪುಸ್ತಕ ತಗೊಂಡು ಪುಸ್ತಕದಲ್ಲಿ ಏನೇನಿದೆ, ಹ್ಯಾಗ ಪ್ರತಿಷ್ಠಾಪನಾ ಮಾಡಬೇಕು, ಪೂಜಾ ಹ್ಯಾಂಗೆ ಮಾಡಬೇಕು, ನಾವು ನೀವು ಎಲ್ಲ ತಿಳ್ಕೊಂಡದ್ದು ಆ ಇದರಲ್ಲಿ ಹೋಗ್ಬೇಕಂತ ಅನಿಸ್ತದೆ. ಯಾಕಂದರೆ ನಮ್ಮ ಭಾರತೀಯ ಸಂಸ್ಕೃತಿನೇ ಇದೆ ಅದ. ಯಾಕಂದರೆ ಆ ಕಾಲದಾಗ ನಮ್ಮ ಲೋಕಮಾನ್ಯ ತಿಳಕ್ ಎಲ್ಲ ಜನರು ಒಗ್ಗಟ್ಟು ಆಗ್ಬೇಕನ್ನ ಅಂತ ಉದ್ದೇಶದಲ್ಲಿ ಅವರು ಗಣಪತಿ ಸ್ಥಾಪನಾ ಮಾಡ್ಲಿಕ್ಕತ್ತಾರ. ಅದಕ್ಕೆ ನಾವು ಎಲ್ಲರೂ ಒಗ್ಗಟ್ಟು ಆಗ್ತೀವಿ. ಡಾನ್ಸ್ ವಿಸರ್ಜನೆ ಟೈಮಿಗೆ ಡಿ ಜೆ ಹಚ್ತಾರ, ಹಾಡಗಳು ಹಚ್ತಾರ. ಒಂದು ಹಾಡ ಅಲ್ಲಿ ಆರತಿ ಇರೋದಿಲ್ಲ, ಒಂದು ಗಣಪತಿ ಬಪ್ಪ ಕಿ ಜಯ ಅಂತ ಅನ್ನೋದಿರೋದಿಲ್ಲ. ಎಲ್ಲ ಹಾಡಗಳು ಇರೋದು ಸಿನಿಮಾದಲ್ಲಿ. ಯಾವ ಎಲ್ಲ ನೋಡ್ತಿರ್ತೀವಿ ನಾವು, ಹಾಡಗಳು ಯಾವ್ಯಾವ ಇರ್ತಾವ. ಅದಕ್ಕೆ ನಾನು ನಾವು ನೀವು ಎಲ್ಲರೂ ಕೂಡಿ ಸ್ಟಾರ್ಟ್ ಮಾಡ್ಬೇಕು. ಯಾವ ದೇವ್ರದ್ದು ಏನು ಪೂಜಾ ಮಾಡಬೇಕು, ವಿಸರ್ಜನೆ ಟೈಮಿಗೆ ಏನು ಮಾಡ್ಬೇಕು, ಅದನ್ನೇ ಮಾಡಿದಾಗ ಮಾತ್ರ ಗಣಪತಿ ಬಪ್ಪ ನಮಗೆ ಪ್ರಸನ್ನ ಆಗ್ತಾರ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂತಂದರೆ ನಮ್ಮ ಭಾರತೀಯ ಸಂಸ್ಕೃತಿ ಪೂಜಾ ಪಾಠ ಪುರಾಣ ಪ್ರವಚನ ಜಾತ್ರಾ ಎಲ್ಲ ಇದು ನಡೀತಾ ಬಂದಂಥ ಸಂಸ್ಕೃತಿ ಇದೆ. ಅದಕ್ಕಾಗಿ ಎಂಟೈರ್ ನಮ್ಮ ಇಡೀ ಜಗತ್ತಿನಲ್ಲಿನೇ ಯಾರು ಹೋದ್ರು ಕೂಡ ನಾವು ಭಾರತೀಯರ ಅಂತ ಎಲ್ಲರಿಗಿಂತ ಪ್ರಥಮವಾಗಿ ಗುರುತಿಸ್ತೀವಿ. ಸೊ ನಮಗೆ ಇವತ್ತಿನ ದಿವಸ ನೋಡ್ರಿ, ಪಕ್ಕದಲ್ಲೇ ಕೋಟೆ ಇದೆ. ಆ ಕೋಟೆ ಬ ಎದುರುಗಡೆನೆ ನಮ್ಮ ಹಿಂದೂ ಮಹಾಗಣಪತಿ ನಾಲ್ಕು ವರ್ಷ ಹಿಡ್ಕೊಂಡು ಸತತವಾಗಿ ಇಲ್ಲಿ ಸ್ಥಾ ಪ್ರತಿಷ್ಠಾಪನಾ ನಡೆದಿದೆ. ಹಾಗಾಗಿ ಈಗ ಹೇಗಿದೆ ಗಣಪತಿ ಬಪ್ಪ ಅಂತಂದ್ರೆ ಎಲ್ಲರಿಗೆ ಶಕ್ತಿ ಕೊಡ್ತೀನಿ, ಎಲ್ಲರುಗಳ ವಿಘ್ನಗಳು ದೂರ ಮಾಡ್ತೀನಿ, ಎಲ್ಲರೂ ಗಣಪತಿ ಬಪ್ಪ ಸೇವೆ ಆಶೀ ಆಶೀರ್ವಾದ ತಗೊಂಡಾಗ ಮಾತ್ರ ಎಲ್ಲ ಕಷ್ಟಗಳು ದೂರ ಆಗ್ತಾವಂತ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟದಕ್ಕೆ, ಯಾಕಂದ್ರೆ ಶಾಸಕರದ್ದು ಒಂದು ದೊಡ್ಡ ಗುಣ ಅದ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲಿಬ್ರು ಜೊತೆಯಲ್ಲಿ ಹೋಗ್ತೀವಿ, ಅವ್ರು ಮಾತಾಡೋದಿಲ್ಲ, ನನಗೆ ಮುಂದೆ ಮಾಡಿಬಿಡ್ತಾರ, ನೀನೇ ಮಾತಾಡ್ಬಿಡು ಅಂತ ಹೇಳ್ತಾರ. ಅದಕ್ಕೆ ಶಾಸಕರು ಮತ್ತು ನನ್ನ ಪತಿ ದೇವ್ರ ಅಂತ ದೇವ್ರದ ಆಜ್ಞೆ ಪಾಲನೆ ಮಾಡ್ಬೇಕಂತ ಮಾತಾಡ್ಲಿಕ್ಕೆ ಬರಲ್ಲ ಅಂದ್ರೂ ಪ್ರಯತ್ನ ಮಾಡ್ತಿರ್ತೀನಿ. ಅದಕ್ಕೆ ನನಗೆ ಮಾತಾಡ್ಲಿಕ್ಕೆ ಯಾಕಂದ್ರೆ ಬಹಳ ಎಲ್ಲ ದೊಡ್ಡ ವ್ಯಕ್ತಿಗಳು ಅದಾರ, ನನ್ನ ಅಕ್ಕಂದ್ರೆ ಅದಾರ, ನನಗೆ ಮಾತಾಡ್ಲಿಕ್ಕೆ ಕೊಟ್ಟಿದ್ಕ ತಮ್ಮ ಎಲ್ಲರಿಗೆ ಧನ್ಯವಾದ ಹೇಳ್ತಾ, ಶಾಸಕರಿಗೆ ಧನ್ಯವಾದ ಹೇಳ್ತಾ, ಸೊ ಎಲ್ಲರಿಗೆ ಧನ್ಯವಾದ ಹೇಳ್ತಾ, ಹದಿನಾಲ್ಕನೇ ತಾರೀಕಿಗೆ ಲಕ್ಷ ದೀಪೋತ್ಸವದ. ಸೊ ತಾಯಂದ್ರೆ, ಯಾಕಂದ್ರೆ ಒಂದು ಹೆಣ್ಮಗಳು ಒಂದು ನ್ಯೂಸ್ ಸ್ಟಾರ್ಟ್ ಮಾಡಿದ್ರೆ ಎಂಟೈರ್ ಊರ ಇಡೀ ಗುಲ್ಬರ್ಗ ತುಂಬ ಮಾಡ್ತಾ ಅಂತ ನಮ್ಗೆ ನಿಮ್ಗೆ ಎಲ್ಲರಿಗೆ ಗುರ್ತದ. ಸೊ ಇಷ್ಟು ಇಲ್ಲಿ ಎಷ್ಟು ಮಂದಿ ಹೆಣ್ಮಕ್ಳು ಬಂದ್ರಿ ಎಲ್ಲರಿಗೆ ಲಕ್ಷ ದೀಪೋತ್ಸವ. ಯಾಕಂದ್ರೆ ನಾವು ಒಂದು ಜ್ಯೋತಿ ಹಚ್ಚಿದ್ರೆ ಅದು ಗಣಪತಿ ಬಪ್ಪಾಗ ಹೋಗ್ತದ ಅಂತ ಈ ಸಂದರ್ಭದಲ್ಲಿ ಹೇಳಿ ಎಲ್ಲ ಹೆಣ್ಮಕ್ಳಿಗೆ ತಾವು ಹೇಳಬೇಕು, ಎಲ್ಲರ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಹದಿನಾಲ್ಕನೇ ತಾರೀಕಿಗೆ ಲಕ್ಷ ದೀಪೋತ್ಸವಕ್ಕೆ ಬರ್ರಿ ಅಂತ ಹೇಳಿ ನಾನು ಮಾತಾಡೋಗೇನೆ ತಪ್ಪಾಗಿತ್ತಂದ್ರೂ ದಯವಿಟ್ಟು ನನಗೆ ನಿಮ್ಮ ಮಗಳು, ನಿಮ್ಮ ಅಕ್ಕ, ನಿಮ್ಮ ತಂಗಿ ಅಂತ ಕ್ಷಮೆ ಮಾಡ್ರಿ. ಯಾಕಂತಂದರೆ ಹುಟ್ಟು ಬೆಳೆದುದು ಮಹಾರಾಷ್ಟ್ರದಲ್ಲಿ, ಲಗ್ನ ಆದ್ಮೇಲೆ ಕನ್ನಡ ಕಲ್ತಿದ್ದೀನಿ. ಸೊ ಮಾತಾಡೋವಾಗ ಏನೇ ತಪ್ಪಾಗಿತ್ತಂದ್ರೂ ನನಗೆ ಕ್ಷಮೆ ಮಾಡ್ರಿ. ಎಲ್ಲರಿಗೆ ನಮಸ್ಕಾರ. ಗಣಪತಿ ಬಪ್ಪ.
ಧನ್ಯವಾದಗಳು. ಈಗ ವೇದಿಕೆ ಮೇಲಿರುವಂಥ ಹಿರಿಯರಿಗೆ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಗಣೇಶ್ ಮಂಡಳಿಗಳು ಬಂದಿವೆ, ಅದಕ್ಕೆ ಎಲ್ಲ ಹಿರಿಯರು ಒಂದು ಸ್ವಲ್ಪ ಚಾಲನೆ ಕೊಟ್ಟು ಅವರಿಗೆ ಸನ್ಮಾನ ಮಾಡಬೇಕಾಗಿ ವಿನಂತಿ. ನಾನು ಅನೌನ್ಸ್ ಮಾಡ್ತೀನಿ, ಒಬ್ಬರು ಅಥವಾ ಇಬ್ಬರ ಸಮಿತಿಲಿಂದ ಬರಬೇಕಾಗಿ ವಿನಂತಿ. ಗಜಾನನ ಮಿತ್ರ ಮಂಡಳಿ, N P colony, Abhay Nimbargi, Abhay Nimbargi Ganesh ಮಂಡಳಿಯವರಿಗೆ, ಗಜಾನನ ಮಿತ್ರ ಮಂಡಳಿ N R colony Abhay Nimbargi ಅವರು ವೇದಿಕೆ ಮೇಲೆ ಬರಬೇಕು ಬೇಗ. ಅದೇ ರೀತಿ ಅಷ್ಟವಿನಾಯಕ ತರುಣ ಸಂಘ N R colony Sumit Joshi ಬೇಗ ಬೇಗ ಬರಬೇಕು, ಸಮಯ ಅಭಾವ ಇದೆ ಭಾಳ. ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರು ಒಂದಿಷ್ಟು ಚಾಲನೆ ಕೊಡಬೇಕಾಗಿ ಎಲ್ಲ ಮುಖ್ಯ ಅತಿಥಿಗಳಲ್ಲಿ ಕೇಳ್ಕೊಳ್ತಿದ್ದೀವಿ.
ವಿನಾಯಕ್ ತರುಣ ಸಂಘ, ಡೆಂಗಿಗಲ್ಲಿ, ಶಾಬಜಾರ್, ಗುರುರಾಜ್, ಅಭಿಷೇಕ್, ಖೇಮ್ಜಿ, ಚನ್ವೀರ್. ಬೇಗ ಬೇಗ ಬರಬೇಕು, ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ, ಬೇಗ ಬರಬೇಕು. ಅದೇ ರೀತಿ ಶಾಬಜಾರ್ ಮರ್ಗಮ್ಮ ಮಂದಿರ್, ಸೂರ್ಯಕಾಂತ್ ಡೆಂಗಿ, ಶರಣು ಬಿರಾದರ್, ಅಲ್ಲೇ ಕುಂತ್ಕೊಳ್ಳಿ, ನಾನು ಅನೌನ್ಸ್ ಮಾಡ್ತೀನಿ, ಅವ್ರು ಬರಬೇಕು. ವಿನಾಯಕ್ ತರುಣ ಸಂಘ, ಮರಗಮ್ಮ ಗುಡಿ, ಜಗನ್ನಾಥ್ ನಾಗುರೆ, ಲಕ್ಷ್ಮೀ ಶಕ್ತಿ. ನೀವು ಅನೌನ್ಸ್ ಮಾಡ್ತೀರಾ? ಅನೌನ್ಸ್ ಮಾಡಿ. ಅಲ್ಲ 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 ನೀವು ಅನೌನ್ಸ್ ಮಾಡ್ರ, ನಂಗೆ ಕಣ್ಣು.
ಕ್ರಾಂತಿಯೋಗಿ
ಕ್ರಾಂತಿಯೋಗಿ ಬಸವೇಶ್ವರ ಮಿತ್ರ ಮಂಡಳಿ, ಭವಾನಿ ನಗರ್, ಗೌರವ್ ಸಂಗೊಳ್ಗಿ, ಸತೀಶ್ ವೇದಿಕೆ ಮೇಲೆ ಬರಬೇಕು. ಇನ್ನೂ ಸಾಕಷ್ಟು ಮಂಡಳಿಗಳಿವೆ, ಎಲ್ಲರದು ಅನೌನ್ಸ್ ಮಾಡ್ತೀವಿ, ಯಾರೂ ಹೋಗ್ಕೂಡ್ದು. ಹಾಂ, ಒಂದಷ್ಟು. ಕ್ರಾಂತಿಯೋಗಿ ಬಸವೇಶ್ವರ ಮಿತ್ರ ಮಂಡಳಿ, ಭವಾನಿ ನಗರ್, ಗೌರವ್ ಸಂಗೊಳ್ಳಿ ಮತ್ತು ಸತೀಶ್. ಸಿದ್ಧಿ ವಿನಾಯಕ್ ತರುಣ ಸಂಘ, ಭವಾನಿ ನಗರ್, ದೀಪಕ್ ಜೋಗ್ ಮತ್ತು ಸಾಗರ್ ಕಣ್ಣಿನ್. ಗಜಾನನ ಮಿತ್ರ ಮಂಡಳಿ, ಶೇಖ್ ರೋಜಾ, ಶಿವ ಬಿರಾದರ್ ಮತ್ತು ಅಭಿಷೇಕ್. ಶೇಖ್ ರೋಜಾ. ಕಾಯಕ ಯೋಗಿ ಮಿತ್ರ ಮಂಡಳಿ, ಇದೇನು ಸ್ವಾರ್ಗೇಟ್, ಸ್ವಾರ್ಗೇಟ್ ನಗರ್, ಕೇದಾರ್ನಾಥ್ ಮತ್ತು ಮಾಂತೇಶ್ ರೋಜಾ.
ಕಾಯಕಯೋಗಿ ಮಿತ್ರ ಮಂಡಳಿ, ಸ್ವಾರ್ಗೇಟ್ ನಗರ್.
ಎಲ್ಲರೂ ಕುಂತ್ಕೋಬೇಕು. ಎಲ್ಲ ಬಂದಿರುವಂಥ ಗಣೇಶ್ ಮಂಡಳಿಯವರು ಎಲ್ಲರನ್ನೂ ಕರೆಯುತ್ತೆ. ನೋಂದಣಿ ಆಗಿರುವಂತಹ ಎಲ್ಲ ಗಣೇಶ್ ಮಿತ್ರ ಮಂಡಳಿಯವ್ರನ್ನು ಕರಿತೀವಿ, ದಯವಿಟ್ಟು ಒಂದು ಸ್ವಲ್ಪ ಸಹಕರಿಸ್ಬೇಕು. ಗಜಾನನ ತ ತರುಣ ಸಂಘ, ಸ್ವಾದಿಗಲ್ಲಿ, ಶಾಬಜಾರ್, ಆನಂದ್ ದೇಸಾಯಿ ಮತ್ತು ಮ- ಮಲ್ಲಿಕಾರ್ಜುನ್. ಈಗ ಆಗಲ್ಲ, ಈಗ ಅದು ನೀವು ಅನೌನ್ಸ್ ಮಾಡ್ರಿ ಬಾಗ್ ಜರ, ನಂಗೆ ಹಂಡ್ರೆಡಿಂಗ್ ಪ್ರಾಬ್ಲಮ್ ಅಲ್ಲತ್ತದ.
ಎಲ್ಲಿ ಬಿಟ್ಟು ಸಂಘ, ಬಸವ ಸಮಿತಿ, ಗುಬ್ಬಿ ಕಾಲೋನಿ, ಅವಿನಾಶ್ ಮತ್ತು ರಮೇಶ್. ಧರಣಿ ಸಿದ್ಧಿವಿನಾಯಕ ಉತ್ಸವ ಸಮಿತಿ, ನಾರಾಯಣ್ ರಾಠೋಡ್ಜಿ ಬರಬೇಕು. ಗಣೇಶ ಮಿತ್ರ ಮಂಡಳಿ ಜಗತ್, ಮಲ್ಲಿಕಾರ್ಜುನ್ ಪಾಟೀಲ್ ಜಿ. ಚನ್ನಮಲ್ಲೇಶ್ವರ ಯುವಕರ ಕಮಿಟಿ, ಚನ್ನಮಲ್ಲೇಶ್ವರ ನಗರ, ಶಹಬಜಾರ್, ತೀರ್ಥಕುಮಾರ್ ಮತ್ತು ಶಿವಲಿಂಗ್.
ಯಲ್ಲಾಲಿಂಗ್ ತರುಣ ಸಂಘ ಜಗತ್, ಆನಂದ್ ಕಣ್ಣಿ ಮತ್ತು ಸುರೇಶ್ ಕೋರ್ವಾರ್ಜಿ ಬರಬೇಕು. ಶ್ರೀ ವಿನಾಯಕ ತರುಣ ಸಂಘ ದತ್ತನಗರ್ ಶಹಬಜಾರ್, ಜ್ಯೋತಿಬಾ ಮತ್ತು ಸಿದ್ದರಾಮಪ್ಪ ಅವರು ಬರಬೇಕು. ಶ್ರೀ ವಿನಾಯಕ ಮಿತ್ರ ಮಂಡಳಿ ಜಗತ್, ನಾಗರಾಜ್ ಸೋಮಾಜಿ ಬರ್ಬೇಕ್ರಿ. ಇದು ಇವ್ರು ಬ ಇವ್ರು ಬಂದಿಲ್ರಿ ಜಿ. ಇವರು ಪ್ರಶಾಂತ್ ಗುಡ್ಡಾಜಿ ಬರ್ಸಾರ, ಇವ್ರು ಬಂದಿಲ್ರಿ ಇವ್ರ ಮ್ಯಾಲ. ಲಾಲ್ ಬಾಕರ್ ರಾಜ ಜಗತ್ ತರುಣ ಸಂಘ, ಈಶ್ವರ್ ಚವಾಣ್ಕರ್ ಮತ್ತು ಹನುಮಂತ್ ಬೆನ್ನಳ್ಳಿಜಿ ಬರಬೇಕು. ಶ್ರೀ ಗಜಾನನ ಮಿತ್ರ ಮಂಡಳಿ ಜೇವರ್ಗಿ ಕಾಲೋನಿ, ರಘುತ್ತಮ್ ಮತ್ತು ನೃಪತಂಗ್ ಬರಬೇಕು. ಶ್ರೀ ಗಜಾನನ ತರುಣ ಸಂಘ ಜೇವರ್ಗಿ ಕಾಲೋನಿ, ಸಂಜು ಮಸಲಿ ಮತ್ತು ರೋಹಿತ್ ಗಾಜ್ರಜಿ ಬರಬೇಕು. ಹಾಂ, ಬರ್ಲಾರ್ದ್ರಿ. ಹಾಂ. ಶ್ರೀ ವಿಘ್ನೇಶ್ವರ ನವತರುಣ ಸಂಘ ದತ್ತನಗರ್, ಅರುಣ್ ಬೆಲ್ಲಾಳ್ ಆಕಾಶ್ ಬರಬೇಕು. ಚೆಲ್ಲಾಳ್. ಮಲ್ಲಿಕಾರ್ಜುನ್ ನವ ನವತರುಣ ಸಂಘ ಗಜಾನನ್ ಕಮಿಟಿ ಆಳಂದ್ ಕಾಲೋನಿ, ರೂಪೇಶ್ ಸಿಂಗ್ ಬರ್ಬೇಕ್ರಿ. ಶ್ರೀ ಗಜಾನನ ನವತರುಣ ಸಂಘ ಮಹಾದೇವ ನಗರ, ಸರಸ್ವತಿ ಮತ್ತು ಶ್ರೀ ಶ್ರೀನಿವಾಸಿ ಬರಬೇಕು. ಶ್ರೀ ಗಜಾನನ ತರುಣ ಯುವಕರ ಸಂಘ ಲಕ್ಷ್ಮೀಗುಡಿ ಶಿವಾಜಿನಗರ್, ಚನ್ವೀರ್ ಮತ್ತು ಸಿದ್ದರಾಮಪ್ಪ ಅವರು ಮ್ಯಾಲ್ ಬರಬೇಕು. ಆಫೀಸ್ ಭಾಗ್ಯನಗರ್ ಗಣೇಶ ಮಂಡಳಿ ಭಾಗ್ಯವಂತಿ ನಗರ್, ಅಂಬರೀಶ್ ಮರಗತ್ತಿ ಮತ್ತು ಪ್ರಜ್ವಲ್ಜಿ ಬರಬೇಕು. ಗಣೇಶ್ ಶಿವ ಮಿತ್ರ ಮಂಡಳಿ ಮಾಚಿದೇವ್ ನಗರ್, ಶರಣಬಸಪ್ಪ ಮಡಿವಾಳ್ ಶಿವಲಿಂಗಯ್ಯ ಸ್ವಾಮಿಯವರು ಮ್ಯಾಲ್ ಬರಬೇಕು. ಶ್ರೀ ಗಜಾನನ ಮಿತ್ರ ಮಂಡಳಿ ಬಸವೇಶ್ವರ ಕಾಲೋನಿ, ಶರಣಬಸಪ್ಪ ನೀಲಿ ಮತ್ತು ಧರ್ಮರಾಜ್ ಪಾಟೀಲ್ ಜಿ ಮ್ಯಾಲ್ ಬರಬೇಕು. ಶ್ರೀ ಸಿದ್ಧಲಿಂಗೇಶ್ವರ ಗಣೇಶ ಯುವ ತರುಣ ಸಂಘ ಮುನಿಂ ಸಂಘ ಭವಾನಿ ನಗರ್, ಅಂಬರೀಶ್ ಪಾಟೀಲ್ ಮತ್ತು ಶ್ರವಣ್ ವಾಡೇಕರ್ಜಿ ಮ್ಯಾಲ್ ಬರಬೇಕು. ಗಜಾನನ್ ಯುವ ತರುಣ ಸಂಘ ವಿಜಯನಗರ ಕಾಲೋನಿ, ಹರೀಶ್ ಹಂಗರಗಿ ಮತ್ತು ಕಾರ್ತಿಕ್ ಜಿ ಬರಬೇಕು.
ಶ್ರೀ ಸಿದ್ಧಿವಿನಾಯಕ ಮಂಡಳಿ ಮಕ್ತಂಪುರ್ ಗದ್ದಿಗೆ ಮಠ ವಿರೂಪಾಕ್ಷ ವಿರೂಪಾಕ್ಷಯ್ಯ ಸ್ವಾಮಿ ಮತ್ತು ಅಣವೀರಪ್ಪ ಅವರು ಮ್ಯಾಲ್ ಬರಬೇಕು. ಗಜಾನನ ತರುಣ ಸಂಘ ಸಿಂದಗಿ ಅಂಬಾಭವಾನಿ ದೇವಸ್ಥಾನ ಗುಬ್ಬಿ ಕಾಲೋನಿ ಅಭಿಷೇಕ್ ಮತ್ತು ಪ್ರೇಮ್ ಮ್ಯಾಲ್ ಬರಬೇಕು. ಸಿದ್ಧಾರ್ಥ್ ತರುಣ ಸಂಘ ಸಿದ್ಧಾರ್ಥ್ ಚೌಕ್ ಗೋವಾ ಹೋಟೆಲ್ ರಾಕೇಶ್ ಕಟ್ಟಿಮನಿಜಿ ಕಟ್- ಕಾರ್ತಿಕ್ ಕಟ್ಟಿಮನಿಜಿ ಮ್ಯಾಲ್ ಬರಬೇಕು.
ಯಾರಿಗೆ ಕರೀತಾರ ಅವ್ರಿಗೆ ಬಾ ಅಂತ. ಅವ್ರು ಪೂರಾ ಹತ್ತು ಹತ್ತು ಜನ ಹೊಂಟ್ರೆ ಇವ್ರಿಗೆ ಕನ್ಫ್ಯೂಸ್ ಆಲತ್ತ, ಯಾರು ಯಾವ ಮಂಡಲ್ದವ್ರು ಅಂತ.
ಇಲ್ರಿ, ಅದು ಮೊದಲು ಒಂದು ಸ್ವಲ್ಪ ಕಂಟಿನ್ಯೂ ಅನೌನ್ಸ್ಮೆಂಟ್ ಮಾಡ್ಯಾರಿ, ಅದು ಮ್ಯಾಲ್ ಬಂದ.
ಹಾಂ.